ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. Ninety days ಚಾಲೆಂಜಲ್ಲಿ day to day diet ಹೇಗೆಲ್ಲ ಮಾಡಿದೆ, ಏನು ಒಂದೇ ದಿನದಲ್ಲಿ ಎಷ್ಟು ತೂಕ ಕಡಿಮೆ ಆಗಿದ್ದೀನಿ ಏನು ಅನ್ನೋದೇ ಇವತ್ತಿನ ವ್ಲಾಗು. ಇವತ್ತಿನ ಫುಲ್ ಡೇ ಡಯಟ್ ವ್ಲಾಗ್ ಹೇಗೆಲ್ಲ ಇತ್ತು ಏನು ಅನ್ನೋದೇ ಇವತ್ತಿನ ವ್ಲಾಗಲ್ಲಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ಬ್ರೇಕ್ಫಾಸ್ಟ್ ಏನು ಮಾಡ್ತಾಯಿದ್ದೀನಿ ಅಪ್ಪ ಅಂತಂದರೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಬಿಟ್ಟು ಆ ಚಪಾತಿ ಹೇಗೆ ಕಳಿಸ್ತೀವೋ ಅದೇ ಥರ ಅದಕ್ಕೆ ಸ್ವಲ್ಪ ಹೋಮ್ ಕಾಳು ಹಾಕಿದ್ದೀನಿ, ಸ್ವಲ್ಪ ಹೆಲ್ದಿ ವೇಲಿರಲಿ ಚಪಾತಿ ಅಂತ ಅಂದ್ಬಿಟ್ಟು. ಸೊ ಅದ್ರ ಜೊತೆಗೆ ಸ್ವಲ್ಪ ಮೊಟ್ಟೆ ಹಲಸಂಡೆ ಕಾಳು ಇತ್ತು, ಸೊ ಕಾಳು ಬೇಯಿಸ್ಬಿಟ್ಟು ಮೊಟ್ಟೆ ಪಲ್ಯ ಮಾಡಿದೆ. ಎರಡೂ ಸೂಪರಾಗಿತ್ತು, ಸೂಪರ್ ಕಾಂಬಿನೇಷನು. ಹೆಲ್ತ್ಗೂ ಕೂಡ ಹಲಸಂಡೆ ಕಾಳು ಮೊಟ್ಟೆ ಪ್ರೋಟೀನು ಒಳ್ಳೆಯದೇ, ಚಪಾತಿ ಇನ್ನು ಮೆಂತ್ಯ ಸೊಪ್ಪು ಕೂಡ ತುಂಬಾ ಒಳ್ಳೆಯದು, ನಿಮ್ಮೆಲ್ರಿಗೂ ಗೊತ್ತಿರೋದೆ. ಸೊ ಇವತ್ತಿನ ವೆಯ್ಟು ನಾನು ತುಂಬಾ ಚೆನ್ನಾಗಿ ರೆಡ್ಯೂಸ್ ಆಗಿದ್ದೀನಿ. ಒಂದು ದಿನದಲ್ಲಿ ಇಷ್ಟೆಲ್ಲ ಆಗಿದೆ ಅಂತಂದರೆ ತುಂಬಾ ಒಳ್ಳೆಯದು. ನಿಮಗೂ ಗೊತ್ತು, ನಾನು ನಿನ್ನೆ ಚಕ್ಲಿ, ನಿಪ್ಪಟ್ಟು, ಮೋತಿಚೂರ್ ಲಡ್ಡು ವಿತ್ ಕಾಫಿ ಎಲ್ಲ ಕುಡಿದು ಕೂಡ ಇಷ್ಟೊಂದು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ಡೇ ಒನ್ನಲ್ಲಿ ಚೆನ್ನಾಗಿ ಮಾಡಿರೋದಕ್ಕೆ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ನೀವು ಕೂಡ ಎಷ್ಟೆಷ್ಟು ಕಮ್ಮಿ ಆಗ್ತಿದ್ದೀರಾ ಅಂತ ಡೈಲಿ ಅಪ್ಡೇಟ್ ಕೊಡಿ, ಆವಾಗ ನಿಮಗೂ ಕೂಡ ಒಂದು ಇಂಟ್ರೆಸ್ಟ್ ಇರುತ್ತೆ, ನಾನು ಇನ್ನೂ ಕಮ್ಮಿ ಆಗಬೇಕು ಅಂತ. ಇವತ್ತಿನ ವೆಯ್ಟು ನೋಡೋದಾದರೆ ಸೆವೆಂಟಿ ಪಾಯಿಂಟ್ ಫೈವ್ ಫಿಫ್ಟಿ, ನಿನ್ನೆ seventy one point one fifty ಇದ್ದಿದ್ದು, ಅಲ್ಲಿಗೆ ಒಂದು ದಿನದಲ್ಲಿ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದ್ದೀನಿ. ವಿತ್ ಟೂ ಮೀಲ್ಸ್ ತಿಂದಿದ್ದೀನಿ, healthy food with cheat meal ಕೂಡ ಮಾಡಿದ್ದೀನಿ. ನಿಮಗೆ ಗೊತ್ತು, one time full snack item ಎಲ್ಲ ಏನೆಲ್ಲ ತಿಂದಿದ್ದೆ ನೋಡಿದ್ರಲ್ವಾ? ನೋಡಿಲ್ಲ, ನಾನು ಹೇಳಿದ್ದೆ ಚಕ್ಲಿ, ನಿಪ್ಪಟ್ಟು, ಕಾಫಿ ಎಲ್ಲ ತಿಂದಿದ್ದೆ, ಕುಡ್ದಿದ್ದೆ, ತಿಂದಿದ್ದೆ ಅಂದ್ಬಿಟ್ಟು. ಆದರೂ ಟೂ ಟೈಮ್ಸು ಒಳ್ಳೆ ಫುಡ್ಡು ತಿಂದು ಚೆನ್ನಾಗಿ ನೀರು ಕುಡ್ದಿದ್ದರಿಂದ ಒಳ್ಳೆ ವೆಯ್ಟ್ ಲಾಸೇ ಆಗಿದ್ದೀನಿ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಕೆಲಸ ಎಲ್ಲ ಮುಗಿಸ್ತಿರ್ಬೇಕಾದ್ರೇ ಪೀರಿಯಡ್ಸಲ್ಲಿದ್ದೆ. ಸೊ ಹಾಗಾಗಿನೇ ಇವತ್ತು ಡೇ ಒನ್ ಪೀರಿಯಡ್ಸು. ಸೊ ಈ ಒಂದು ಫೈವ್ ಡೇಸಲ್ಲಿ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಸ್ನೇಹಿತರೆ, ಇಲ್ಲ ಅಂತಂದಿಲ್ಲ. ನಾನು ಹೇಳ್ದಂಗೆ ಕೆಲವ್ರಿಗೆ ಕಮ್ಮಿ ಆಗಲ್ಲ, ಕೆಲವ್ರಿಗೆ ಸ್ಟ್ರಕ್ ಆಗಿರುತ್ತೆ, ಕೆಲವ್ರಿಗೆ ಜಾಸ್ತಿನೂ ಕೂಡ ಆಗುತ್ತೆ. ಸೊ ನಂದು ಹೆಂಗೆ ಅಂತಂದರೆ, ನಾನು ಮಾಡಿದ್ರೆ ಹೆಚ್ಚು ಕಮ್ಮಿ ಆಗ್ತೀನೋ ಇಲ್ವೋ, ಒಂದು ಹಂಡ್ರೆಡ್ ಗ್ರಾಮ್ ಕಮ್ಮಿ ಆಗ್ಬೋದು, ಹಾಗೆ ಇರುತ್ತೆ. It's okay. ಆದರೂ ಕೂಡ ನಾನು ಕನ್ಸಿಡರ್ ಮಾಡಲೇ ಮಾಡ್ತೀನಿ, ಎಷ್ಟು ವೆಯ್ಟ್ ಆಗುತ್ತೆ, ಎಷ್ಟು ಲಾಸ್ ಆಗುತ್ತೋ ಅಷ್ಟು ಆಗಲಿ ಅಂತಲೇ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಇನ್ನು ಕ್ಯಾರೆಟ್ ಜ್ಯೂಸ್ ಮಾಡ್ಕೊತಾ ಇದ್ದೀನಿ ಇವತ್ತು. ಸೊ ನಮ್ಮ ಒಂದು ಡಯಟಲ್ಲಿ ಡಿಟಾಕ್ಸ್ ಡ್ರಿಂಕ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ, ಹಾಗೆ ವೆಜಿಟೇಬಲ್ ಜ್ಯೂಸು ಕೂಡ ತುಂಬ ಮುಖ್ಯ ಆಗುತ್ತೆ. ಇದೇನಪ್ಪ ಜಸ್ಟು ನೀರದೇ ಅಲ್ವಾ ಅಂತಂದರೆ, ನಿಮಗೆ ನೀರಿಗೆ ನೀರು ಕಂಟೆಂಟು ಸಿಗುತ್ತೆ, ಒಂದು ವೆಜಿಟೇಬಲ್ ಜ್ಯೂಸ್ ಕುಡಿದಾಗ ನಿಮಗೆ ಒಂದು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಓಕೆ, ಬೇಗ ಡೈಜೆಷನ್ ಆಗುತ್ತೆ ನೀರಿಂದಲ್ವ, ಅದರಿಂದ ಸಿಗಬೇಕಾಗಿರುವಂಥದ್ದೆಲ್ಲನೂ ಬೇಗನೆ ನಿಮಗೆ ಕ್ಲಿಕ್ಕಾಗಿ ಬಾಡಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿನೇ ಮಾರ್ನಿಂಗು ನೀವು ನಿಮ್ಮ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಬ್ರೇಕ್ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಒಳ್ಳೆ ಡಿಟಾಕ್ಸ್ ಡ್ರಿಂಕು ಆರ್ ಒಂದು ಒಳ್ಳೆ ವೆಜಿಟೇಬಲ್ ಜ್ಯೂಸು, ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳಿ. ನೈಟು ಈಗ ಚಳಿಗಾಲ ಅಲ್ವಾ, ಆದಷ್ಟು ಯಾವುದಾದ್ರೂ ನೈಟ್ ಒಂದು ಚಿಕ್ಕ ಲೋಟ ಜೀರಿಗೆ ನೀರು, ಚಿಕ್ಕ ಲೋಟ ಸೋಂಪು ನೀರು, ಚಿಕ್ಕ ಲೋಟ ಚಕ್ಕೆ ವಾಟರ್ ನೀರು ಏನಾದರೂ ಸರಿ, ಅದನ್ನೆಲ್ಲನೂ ಡೈಲಿ ಮಲ್ಗೋಕ್ಕಿಂತ ಮುಂಚೆ ಒಂದು ಒನ್ ಅವರ್ ಮುಂಚೆ ತೊಗೊಂಡ್ರೆ ಅದು ಕೂಡ ಒಳ್ಳೆಯ ಏನಪ್ಪ ಅದು ನೈಟ್ ಸ್ಲೀಪ್ ಟೈಮು ಡ್ರಿಂಕ್ ಥರ ಚೆನ್ನಾಗೇ ಇರುತ್ತೆ, ಒಳ್ಳೆಯದು ಕೂಡ. ಸೊ ಇಲ್ಲಿ ನಾನು ಕ್ಯಾರೆಟ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ತುಂಬ ಜನ ಟೈಮಿಂಗ್ಸ್ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಅಂತ ಹೇಳ್ತಿದ್ರಿ ಸ್ನೇಹಿತರೆ. ನಾನು ನನಗೆ ಯಾವಾಗವಾಗ ಕನ್ವೀನಿಯೆಂಟ್ ಆಗಿರುತ್ತೋ ಆ ಟೈಮಲ್ಲೇ ತೊಗೊತೀನಿ. ಯಾಕಂತಂದರೆ ದಿನ ಒಂದೇ ಟೈಮ್ಗಂತೂ ಮಧ್ಯಾಹ್ನ ಲಂಚ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ನನಗೆ ಹೊಟ್ಟೆ ಹಸಿವು ಆದರೆ ಮಾತ್ರನೇ. ನಾನು ಪದೇ ಪದೇ ಹೇಳಬೇಕು ಅಂದ್ಕೊತೀನಿ, ಮರ್ತೋಗ್ತೀನಿ. ಬಟ್ ಈ ವಿಡಿಯೋ ಸ್ವಲ್ಪ ನಾನಿಲ್ಲಿ ಕೆಲಸ ಮಾಡೋದೆಲ್ಲ ಅದು ಇದು ಅಂತ ತೋರಿಸ್ತಾ ಇದ್ದೀನಿ. ನನಗೆ ಎಕ್ಸ್ಪ್ಲನೇಷನ್ ಮಾಡೋದಕ್ಕೆ ಬೇಕು ಅಂತಲೇ ನಾನು ಈ ಥರ ಕೆಲವೊಂದು ವೀಡಿಯೋಸ್ ಹಾಕ್ತೀನಿ, ದಯವಿಟ್ಟು ಬೈಕೋಬೇಡಿ, ಓಕೆನಾ? ಏನು ಗೊತ್ತಾ, ನಿಮಗೆ ಹೊಟ್ಟೆ ಹಸಿವಾದರೆ ಮಾತ್ರನೇ ಊಟ ತಿನ್ನಿ, ಡಯಟ್ಗೋಸ್ಕರ ಊಟ ಮಾಡಬೇಡಿ, ಓಕೆನಾ? ಹೊಟ್ಟೆ ಹಸಿವು ಆಯ್ತಂದರೆ ಮಾತ್ರನೇ ಏನಾದರೂ ಫುಡ್ಡನ್ನು ತೊಗೊಳ್ಳಿ, ಅರ್ಥ ಆಯ್ತಾ? ಸುಮ್ಮನೆ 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 ನೀರು ದಾಹಕ್ಕೂ ಹೋಗಿ ಹೋಗಿ ಊಟ ತಿಂದ್ರೇ ನಮಗೆ ಈ ಸೈಡ್ಸ್ ಎಲ್ಲ ಫ್ಯಾಟ್ ಆಗೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ವೆಯ್ಟ್ ಜಾಸ್ತಿ ಆಗೋದು, ಇಲ್ಲದೆ ಇರೋ ಪ್ರಾಬ್ಲಮ್ಸ್ನೆಲ್ಲ ತಲೆ ಮೇಲೆ ತಂದ್ಕೊತೀವಿ. ಸೊ ಹಾಗಾಗಿನೇ ಏನೆಲ್ಲ ತಿನ್ನಬೇಕು ತಿನ್ನಬೇಕು ಅನಿಸುತ್ತೋ ಆವಾಗ ನೀವು ನೀರನ್ನು ಒಂದು ಲೋಟ ಕುಡೀರಿ. ಅದಾದಮೇಲೆ ಮತ್ತು ಚಿಯಾ ಸೀಡ್ಸ್ನೇ ನಿಮ್ಮ ಬಾಟಲ್ಗೆ ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ಇಟ್ಬಿಡಿ. ಒಂದು ಲೀಟರ್ ನೀರಿಗೆ ಚಿಯಾ ಸೀಡ್ಸ್ ಹಾಕಿ ಹಾಕಿ ಇಟ್ಬಿಡಿ. ಅದನ್ನು ಕುಡಿದಾಗ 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 sip by sip sip by sip ಕುಡಿದಾಗ ನಿಮ್ಗೆ ಏನು ಅನಿಸುತ್ತೆ, ಹೊಟ್ಟೆ ಹಸಿವು ಅನ್ನೋದನ್ನು ಕಮ್ಮಿ ಮಾಡುತ್ತೆ. ದಯವಿಟ್ಟು ಸ್ವಲ್ಪ ನೀವು ನಿಮ್ಮ ಬಾಡಿನ ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಯಾವ ಫುಡ್ ಸೆಟ್ ಆಗುತ್ತೆ, ಯಾವ ಫುಡ್ ಸೆಟ್ ಆಗಲ್ಲ, ಏನು ಸ ಏನು ತಿನ್ನಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಯಾವ ಫುಡ್ಡು ತಿಂದರೆ ನಮಗೆ ವೆಯ್ಟ್ ಲಾಸ್ ಚೆನ್ನಾಗಿ ಆಗ್ತಿದೆ, ಯಾವ ಫುಡ್ಡು ತಿನ್ನೋದ್ರಿಂದ ನಿನ್ನೆಗೂ ಇವತ್ತಿಗೂ ವೆಯ್ಟ್ ಯಾಕೆ ಕಮ್ಮಿ ಆಗಿಲ್ಲ ಅಥವಾ ವೆಯ್ಟ್ ಯಾಕೆ ಜಾಸ್ತಿ ಆಗಿದೆ. ಸೊ ಈ ಥರ ಫುಡ್ಡು ತಿಂದರೆ ನನಗೆ ವೆಯ್ಟ್ ಜಾಸ್ತಿ ಆಗುತ್ತೆ, ಈ ಥರ ತಿಂದಿರೋದ್ರಿಂದ ನನಗೆ ವೆಯ್ಟ್ ಕಡಿಮೆ ಆಗಿದೆ, ಓಕೆ ಅನ್ನ ತಿಂದರೂ ಪರವಾಗಿಲ್ಲ, ಓ ಈ ಕ್ವಾಂಟಿಟಿ ತಿಂದಿರೋದಕ್ಕೆ ನನಗೆ ವೆಯ್ಟ್ ಬ್ಯಾಲೆನ್ಸ್ ಆಗಿದೆ, ಓ ಇಷ್ಟು ಅನ್ನ ತಿಂದರೂ ಕೂಡ ನಾನು ವೆಯ್ಟ್ ಲಾಸ್ ಆಗ್ಬೋದು. ಸೊ ನೀವು ಬೇರೆಯವ್ರನ್ನ ಅದನ್ನು ಇದನ್ನು ಅಬ್ಸರ್ವ್ ಮಾಡೋದು ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ನಿಮ್ಮ ಊಟನ ನಿಮ್ಮ ಬಾಡಿಗೆ ಎಷ್ಟು ಸೆಟ್ ಆಗುತ್ತೆ, ನಿಮಗೆ ಯಾವ್ದು ಸೆಟ್ ಆಗುತ್ತೆ, ನಿಮಗೆ ಏನು ಇದಾಗುತ್ತೆ ಅನ್ನೋದನ್ನು ನೀವು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಓಕೆನಾ? ಆ ಥರ ಮಾಡಿಕೊಂಡಾಗ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡಾಗ ತುಂಬ ಈಸಿಯಾಗಿ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ತುಂಬ ಜನಕ್ಕಿರೋ ಪ್ರಾಬ್ಲಮ್ಮೇ ಅದು, ಅಯ್ಯೋ ಯಾಕೋ ಗೊತ್ತಾಗ್ತಲ್ಲ ಯಾಕೋ ಗೊತ್ತಾಗ್ತಲ್ಲ, ರೀಸನ್ ಇಲ್ದಿರ ಯಾವುದೂ ಏನೂ ಆಗಲ್ಲ, ಓಕೆನಾ? ಯಾವುದೋ ಒಂದು ರೀಸನ್ನಿಂದನೇ ಏನೋ ಒಂದು ತಪ್ಪಾಗೋದು ಅಥವಾ ಏನೋ ಒಂದು ಇದಾಗೋದು, ಏನೋ ಒಂದು ಏನೋ ಒಂದು ಆಗಬೇಕು ಅಂದರೆ ಏನೋ ಒಂದು ರೀಸನ್ ಇರಲೇಬೇಕು. ಸೊ ಆ ರೀಸನ್ನ ನೀವು ಕಂಡುಹಿಡ್ಕೊಳ್ಳಿ. ಇನ್ನು ನಾನು ಕ್ಯಾರೆಟ್ ಜ್ಯೂಸ್ ಕುಡ್ದಿದ್ದು ಒಂದು ಹಾಫ್ ಆನ್ ಅವರ್ಗೆ. ಇನ್ನು ಇವತ್ತು ಪೀರಿಯಡ್ಸಲ್ಲಿ ಇದ್ನಲ್ವ, ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಒಂಥರ first day to second day ಅಂತೂ ತುಂಬಾ ತುಂಬಾ ನನಗೆ ಹುಷಾರಿಲ್ಲ ಅನ್ನೋ ರೇಂಜ್ಗೆ ಹೋಗ್ಬಿಡ್ತೀನಿ. ಹಂಗಾಗಿನೇ ಒಂದು ಚಪಾತಿ ಸ್ವಲ್ಪ ಯಥೇಚ್ಛವಾಗಿ ಕಾಳು ಪಲ್ಯ ತೊಗೊಂಡೆ. ಸೇಮ್ ಮಧ್ಯಾಹ್ನನೂ ಅಷ್ಟೇ ಒಂದು ಸ್ವಲ್ಪ ಚಪಾತಿ, ಸೇಮ್ ಒಂದು ಚಪಾತಿ ಒಂದು ಸ್ವಲ್ಪ ಕ್ವಾಂಟಿಟಿ ಇದಕ್ಕಿಂತ ಕಮ್ಮಿ ಮಾಡಿಕೊಂಡು ಕಾಳು ಪಲ್ಯ ತೊಗೊಂಡಿದ್ದೀನಿ, ಓಕೆನಾ? ಟೂ ಟೈಮ್ಸು ಅದೇ, ಯಾಕಂದರೆ ನನಗೆ ಮತ್ತೆ ಮತ್ತೆ ಮಾಡ್ಕೊಳ್ಳೋಷ್ಟು ಟೈಮು ನನಗಿರಲಿಲ್ಲ. ಸೊ ಹಾಗಾಗಿನೇ ಇವತ್ತು ಹಸ್ಬೆಂಡ್ ಮನೆಯಲ್ಲೇ ಇದ್ದರು. ಸೊ ಇಬ್ಬರು ಸೇರ್ಕೊಂಡು ಒಂದು ಕಾಫಿ ಕುಡಿಯೋಣ, ಬ್ಲಾಕ್ ಕಾಫಿ ಅಂತ ಅಂದ್ಬಿಟ್ಟು ಮಧ್ಯಾಹ್ನ.
ಊಟಕ್ಕೆ ಮುಂಚೆ ಅನಿಸುತ್ತೆ, ಒಂದು ಒನ್ ಅವರ್ ಮುಂಚೆ ಅನಿಸುತ್ತೆ, ಒಂದು ಸ್ವಲ್ಪ ಬಿಸಿನೀರಿಗೆ ಕಾಫಿ ಪೌಡರ್ ಏನಿದೆ ಬಿಸಿನೀರು ಚೆನ್ನಾಗಿ ಕುದಿಸ್ಕೊಂಡು ಒಂದು ಸ್ವಲ್ಪ ಲೆಮನ್ ಹಾಕ್ಕೊತೀನಿ ನಾನು. ಇದಕ್ಕೆ ಸೂಪರ್ ಟೇಸ್ಟ್. ನನಗೆ ಹಸ್ಬೆಂಡ್ ಇವತ್ತು ಹೇಳಿದ್ರು, ಒಂದು ಮೂರು ನಾಲ್ಕು ಡ್ರಾಪ್ಸು ಇದು ಹಾಕ್ಕೊಂಡು ನೋಡು, ಲೆಮನ್ ಡ್ರಾಪ್ಸು ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಇಬ್ಬರು ಬ್ಲಾಕ್ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಇಬ್ರಿಗೂ ಬ್ಲಾಕ್ ಕಾಫಿ ಮಾಡಿದೆ ಸ್ನೇಹಿತರೆ. ಸೊ ಮಾಡಿಬಿಟ್ಟು ಒಂದು ನ್ಯಾಪ್ ಹಾಕ್ಬಿಟ್ಟೆ. ತುಂಬಾ ರೆಸ್ಟ್ ಬೇಕಿತ್ತು. ಸೊ ಇವತ್ತಿಂದ ಸ್ಟಿಚ್ಚು ಸ್ಟಾರ್ಟ್ ಮಾಡೋಣ, ಒಂದು ಟೆನ್ ಡೇಸ್ ಆಗಿತ್ತು ಅಂದ್ಕೊಂಡಿದ್ದೆ. ಓಕೆ, ಪರವಾಗಿಲ್ಲ, ಇವತ್ತು ರೆಸ್ಟ್ ಮಾಡಿಬಿಟ್ಟು ನಾಳೆಯಿಂದ ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ತುಂಬಾ ಇದ್ದಾವೆ ಇರೋದಕ್ಕೇನೋ, ಸ್ಯಾರಿ ಪ್ರೀ ಪ್ಲೀಟಿಂಗ್ ಬೇರೆ ಕಲ್ತಿದ್ದೀನಿ. ಸೊ ಎಕ್ಸೈಟ್ಮೆಂಟ್ ಜಾಸ್ತಿ, ಆದಷ್ಟು ಎರಡನ್ನೂ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಸೊ ತುಂಬಾ ಇದಾಗಿದೆ ಸ್ನೇಹಿತರೆ. ಸೊ ಹಾಗಾಗಿನೇ ಸ್ವಲ್ಪ ಸ್ವಲ್ಪ ಎಲ್ಲನೂ ಪಿಕಪ್ ಮಾಡ್ಕೊಂಡು ಹೋಗೋಣ. ಇನ್ನು ತುಂಬಾ ಈ ವೀಕಲ್ಲಿ ಸ್ವಲ್ಪ ತುಂಬಾ ಕೆಲಸಗಳಿದೆ, ಮುಂದೆ ಬರೋ ವ್ಲಾಗುಗಳಲ್ಲೆಲ್ಲನೂ ಹೇಳ್ತೀನಿ. ಇನ್ನು ತೇಜುಗೆ ತೇಜು ಫ್ರೆಂಡ್ ಬಂದಿದ್ದರು, ಅವ್ರ ಮಮ್ಮಿ ಎಲ್ಲೋ, ಅಕ್ಕ ಒಂದು ಹಾಫ್ ಆನ್ ಅವರ್ ನೋಡ್ಕೊಳ್ಳಿ ಕರ್ಕೊಬಂದು ನೀವು, ನಾನು ಒಂದು half an hour one hour outside ಹೋಗಿದ್ದೀನಿ ಬರ್ತೀನಿ ಅಂತ. ಸೊ ಹಾಗಾಗಿನೇ ಫುಲ್ ತೇಜುಮ್ಮ ಅಂತೂ ಅವ್ರ ಫ್ರೆಂಡ್ ಜೊತೆ ಡ್ಯಾನ್ಸ್ ಆ್ಯನ್ಯುವಲ್ ಡೇ ಇದೆ ಇದೇ ಮಂತಲ್ಲಿ. ಸೊ ಹಾಗಾಗಿನೇ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ಟಿ ವಿಯಲ್ಲಿ ಹಾಕಿದ್ದೆ. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೋಡಬೇಕು ಹೆಂಗೆ ಆಡ್ತಾಳೆ ಏನು ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಎಲ್ಲನೂ. ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸೇ ಅಲ್ವಾ, ತುಂಬ ಚೆನ್ನಾಗಿ ಅವರು ಇದ್ದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ. ಇಲ್ಲಿ ಇನ್ನಿಬ್ಬರು ಇದ್ದಾರೆ ಶರು ಮಕ್ಕಳು, ಅವ್ರ ಜೊತೆಯೂ ಕೂಡ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾಳೆ ತೇಜುಮ್ಮ. ಅವ್ರನ್ನೂ ಕೂಡ ತುಂಬ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ. ಸೊ ಇವ್ರು ಬಂದಿದ್ರಲ್ಲ, ಸೊ ಈ ಫ್ರೆಂಡ್ ಜೊತೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ನಾನು ಅವರು ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಹೀಗೆ ಹಾಗೆ ಹೀಗೆ ಲೈಟಾಗಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇನ್ನು ಸಾಯಂಕಾಲಕ್ಕೆ ಚಿಕನ್ ತಂದು ಚಿಕನ್ ಮಾಡಿದ್ದೆ ಸ್ನೇಹಿತರೆ. ನೀವು ಕೇಳ್ಬೋದು, ಅಕ್ಕ ಪೀರಿಯಡ್ಸ್ ಟೈಮಲ್ಲಿ ಮೊಟ್ಟೆ ತಿಂತೀರಾ, ಅಕ್ಕ ಪೀರಿಯಡ್ಸ್ ಟೈಮಲ್ಲಿ ಮೊಸರು ತಿಂತೀರಾ, ಚಿಕನ್ ತಿಂತೀರಾ? ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಈ ಟೈಮಲ್ಲಿ ತಿನ್ನಬಾರ್ದು, ಈ ಟೈಮಲ್ಲಿ ಇದೆಲ್ಲ ತಿಂದರೆ ಅದಾಗುತ್ತೆ ಇದಾಗುತ್ತೆ, ನಮ್ಮ ಬಾಡಿ ಕಂಫರ್ಟ್ ಇರಲ್ಲ, ಸ್ಮೆಲ್ ಬರುತ್ತೆ, ಅದು ಇದು ಹಾಗೆ ಹೀಗೆ ಅಂತ ಹೇಳ್ತಾರೆ. ನೀವು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಾವು ಮಾಮೂಲಿ ಟೈಮಲ್ಲೇ ತುಂಬಾ ಹೆಲ್ದಿಯಾಗಿರಬೇಕು ಅಂತ ಇಷ್ಟೆಲ್ಲ ತಿನ್ನಬೇಕಾದ್ರೆ ಈ ಟೈಮಲ್ಲಿ ನಮಗೆ ಇನ್ನಷ್ಟು ಕೇರ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೊಸರು ತಿನ್ಬೋದು, ಚಿಕನ್ ತಿನ್ಬೋದು, ಮೊಟ್ಟೆ ತಿನ್ಬೋದು, ಅದೆಲ್ಲ ಸುಳ್ಳು ಸ್ನೇಹಿತರೆ, ಸುಳ್ಳು. ಯಾಕೆ ಅಂತ ಅಂದರೆ ನಾವು ತಿನ್ನೋ ಫುಡ್ಡಿಂದನೇ ನಮಗೆ ಇದಾಗುತ್ತೆ ಅಂದರೆ ಏನಿಲ್ಲ. ಆ ಟೈಮಲ್ಲಿ ನಮಗಿನ್ನೂ ಹೆಚ್ಚಾಗಿ ಕೇರ್ ತೊಗೋಬೇಕಾಗುತ್ತೆ, ಹೆಚ್ಚಾಗಿ ಒಳ್ಳೆ ಪ್ರೋಟೀನ್ ಫುಡ್ ತೊಗೋಬೇಕಾಗುತ್ತೆ. ಆವಾಗಲೇ ನಮ್ಮ ಬಾಡಿ ನಮ್ಮನ್ನು ಸ್ವಲ್ಪ ಚೆನ್ನಾಗಿಟ್ಕೊಳ್ಳುತ್ತೆ. ಆ ಟೈಮಲ್ಲೂ ಏನೂ ತಿಂದಿರಾ, ಅಯ್ಯೋ ಅದು ತಿಂದರೆ ಇದಾಗುತ್ತೆ, ಇದು ತಿಂದರೆ ಅದಾಗುತ್ತೆ ಅನ್ನೋ ಥರ ಇರಬಾರ್ದು, ಓಕೆನಾ? ಒಳ್ಳೆ ನೀವು ನಾರ್ಮಲಾಗಿ ಹೆಂಗೆ ತಿಂತೀರೋ ಅದಕ್ಕಿಂತ ಒಂದಡಿ ಹೆಚ್ಚಾಗೆ ತಿನ್ನಿ, ಏನೂ ಆಗಲ್ಲ, ಓಕೆನಾ? ಸೊ ನಾನಿವತ್ತು ಚಿಕನ್ ತೊಗೊಂಡಿದ್ದೆ ಸ್ನೇಹಿತರೆ, ಚಿಕನ್ನು ಮಾಡಿದ್ದೆ.
ಪೀರಿಯಡ್ಸಲ್ಲಿ ಬೇರೆ ಇದ್ಬಿಟ್ಟಿದ್ನಲ್ಲ, ನನಗೆ ತುಂಬಾ ಒಂಥರ ಹಿಂಗಂದರೆ ಹಂಗೆ ಹೇಳೋಕ್ಕಾಗಲ್ಲ, ಮಿಕ್ಸ್ಡ್ ಫೀಲಿಂಗ್ಸ್ ಅಂತ ಹೇಳ್ಬೋದು. ಸೊ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಇದು ಎಲ್ರಿಗೂ ಇರೋವಂಥದ್ದೇ. ಇದನ್ನು ಮುಚ್ಚಿಟ್ಟು ಹೆಚ್ಚಿಟ್ಟು ಅಯ್ಯೋ ಹಾಗಂತೆ ಹಿಂಗಂತೆ. ಇನ್ನೊಂದು ತುಂಬ ಜನ ಕೇಳ್ತಾ ಇರ್ತೀರ, ಅಕ್ಕ ನಿಮ್ಗೆ ಪಿ ಸಿ ಒ ಡಿ ಇತ್ತು, ನೀವು ರೆಗ್ಯುಲರಾಗಿ ಆಗ್ತಿದ್ದೀರಾ, ರೆಗ್ಯುಲರ್ ಆಗಿದೆಯಾ ಅಂದರೆ ಹೌದು, ನನಗಿದ್ದಿದ್ದಂಥ P C O D problem full clear ಆಗಿದೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಎಲ್ಲನೂ ನಾರ್ಮಲ್ ಆಗಿದೆ. ಥೈರಾಯ್ಡು ಕೂಡ ನನಗೆ ರಿಟರ್ನ್ ಆಗಿದೆ, ನಾರ್ಮಲ್ ಇದೆ. ಸೊ ನಾನು ಒಂದು ಸಲ ಟೆಸ್ಟ್ ಮಾಡಿಸಿ ಲಾಸ್ಟ್ ಮಾಡಿಸಿದಾಗಲೇ ಡಾಕ್ಟ್ರು ನಿಮಗೆ ಫುಲ್ ನಾರ್ಮಲ್ ಇದೆ ಅಂತಲೇ ಹೇಳಿದ್ದಾರೆ. ಸೊ ಅದನ್ನು ಇನ್ನೂ ನೀಟಾಗಿ ಒಂದು ಸಲ ನಾನು ಇದು ಮಾಡಿ ಅದು ರಿಪೋರ್ಟ್ಸ್ ಎಲ್ಲ ತೊಗೊಂಡ್ಮೇಲೆ ನಿಮಗೆ ನಾನು ಇದು ಮಾಡ್ತೀನಿ. ಸೊ ನನಗಿದ್ದಂತಹ ಥೈರಾಯ್ಡು ಇವಾಗ ನಾರ್ಮಲ್ ಆಗಿದೆ, ನನಗಿದ್ದಂತಹ P C O D problem clear ಆಗಿದೆ. ಸೊ ಕರೆಕ್ಟಾಗಿ ತಿಂಗ್ಳಿಗೆ ಕರೆಕ್ಟಾಗಿ ನಾನು ಕರೆಕ್ಟಾಗಿಯೇ ಪೀರಿಯಡ್ಸ್ ಆಗ್ತಾಯಿದ್ದೀನಿ, ಓಕೆನಾ. ಸೊ ಇದರಿಂದನೇ ನಾನು ತುಂಬ ದಿನ ನಾನು ಮತ್ತೆ ಡಯಟ್ ಬಿಟ್ಟು ನಾರ್ಮಲ್ ಅದು ಇದು ಅದು ಇದು ತಿಂದ್ಕೊಂಡ್ರೆ ಫಸ್ಟು ಒಂದು ವಾರ ಲೇಟಾಗಿ ಆಗ್ತೀನಿ, ಆಮೇಲೆ ಒಂದು ತಿಂಗಳು. ಇದು ನೀವು ಬಿಟ್ಬಿಟ್ರಿ ಅಂತಂದರೆ ಅದೇ ಆಗುತ್ತೆ ಸ್ನೇಹಿತರೆ, ವೆಯ್ಟ್ ಗೈನ್ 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 ಆಗ್ತಾನೇ ಇರುತ್ತೆ, ನಿಮಗೆ ಇರ್ರೆಗ್ಯುಲರ್ ಇಲ್ಲೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಬರ್ತಾನೆ ಇರುತ್ತೆ. ಸೊ ಹಂಗಾಗಿನೇ ಯಾವುದೇ ಒಂದು ಮಾಡಿದ್ರು ಕೂಡ ನಾವು ನಮ್ಮನ್ನು ಚೇಂಜ್ ಮಾಡಿ ಬರೀ ತೂಕ ಕಮ್ಮಿ ಮಾಡ್ಕೋಬೇಕು ಅನ್ನೋ ಇಂಟೆನ್ಷನಲ್ಲೇ ಹೋಗಬಾರ್ದು. ನಾವು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ನಮ್ಮನ್ನು ನಾವು ಅರ್ಥಕೋಬೇಕು, ನಮ್ಮನ್ನು ನಾವು ಸರಿ ಮಾಡಿಕೊಂಡು ನಾವೇನು ಅಂತ ನಾವು ತಿಳ್ಕೊಂಡು ನಾವು ಮುಂದಕ್ಕೆ ಹೋಗೋದು ನೋಡ್ಕೋಬೇಕು. ಸೊ ಇದು ಬರೀ ವೆಯ್ಟ್ ಲಾಸ್ ಜರ್ನಿ ಅಲ್ಲ, ಲೈಫ್ ಸ್ಟೈಲ್ ಜರ್ನಿ ಅಂದ್ಕೊಂಡು ನೀವು ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಫುಲ್ ಡೇ ಡಯಟ್ ಅಂತೂ ಇದೆ ಸ್ನೇಹಿತರೆ. ಟೂ ಟೈಮ್ಸು ಚಪಾತಿನೇ ತೊಗೊಂಡಿದ್ದೀನಿ, ಆದರೂ okay, no problem. So chicken ಇಲ್ಲಿ ಮಾತ್ರ ಸ್ವಲ್ಪ ಚಿಕನ್ನೇ ತೊಗೊಂಡೆ, ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಚಿಕನ್ ತೊಗೊಂಡಿರ್ತೀನಿ. ಚಿಕನ್ ಚೆನ್ನಾಗಿ ಬಾರಿಸಿ ಈಗಂತೂ ರೆಸ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ನಾಳೆ ಎಷ್ಟು ವೆಯ್ಟ್ ಇರುತ್ತೋ. ಡೇ ತ್ರೀಗೆ ನನ್ನ ಒಂದು ಟೂ ಡೇಸಲ್ಲಿ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ನಾಳೆ ವ್ಲಾಗಲ್ಲಿ ನೋಡೋಣ. Okay, thank you for watching, have a nice day ಎಲ್ಲರಿಗೂ.